ಯಾದಗಿರಿಯಲ್ಲಿ ಜಮೀನಿಗೆ ನುಗ್ಗಿ ಬೆಳೆ ಹಾನಿ ಮಾಡ್ತಿದ್ದಾವೆ ಕಾಡು ಪ್ರಾಣಿಗಳು. ಕಾಡು ಹಂದಿ ದಾಳಿಗೆ ಸೀರೆ ಮೊರೆ ಹೋಗಿದ್ದಾರೆ ಯಾದಗಿರಿಯ ರೈತರು. ಪ್ರಾಣಿಗಳ ಉಪಟಳಕ್ಕೆ ಜಮೀನಿನ ಸುತ್ತ ಸೀರೆ ಕಟ್ಟಿದ್ದಾರೆ. ಯಾದಗಿರಿಯಾದ್ಯಂತ ಜಮೀನು ರಕ್ಷಣೆಗೆ ಅನ್ನದಾತರು ನಿಂತಿದ್ದಾರೆ. ಕೃಷಿಗೆ ಹಣ ವೆಚ್ಚ ಮಾಡೋದ್ರ ಜೊತೆಗೆ ಸೀರೆಗಳಿಗೂ ಕೂಡ ಹಣವನ್ನ ವೆಚ್ಚ ಮಾಡುವ ಪರಿಸ್ಥಿತಿ ಬಂದಿದೆ. ನೆರವು ಕೋರಿ ಜಿಲ್ಲಾಡಳಿತ, ಅರಣ್ಯ ಇಲಾಖೆಗೆ ರೈತರು ಮನವಿ ಮಾಡಿದ್ದಾರೆ. ಆದ್ರೆ ಯಾವುದೇ ಮನವಿಗೂ ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು. ಜಮೀನಿನ ಸುತ್ತ ಕಾಡು ಹಂದಿಗಳು ಬರಬಾರದು, ಕಾಡು ಪ್ರಾಣಿಗಳು ಬರಬಾರದು ಅಂತ ಸೀರೆ ಕಟ್ತಾ ಇದ್ದಾರೆ.
ಈಗ ನಮ್ಮ ಹೊಲದಲ್ಲಿ ಏನಪ್ಪ ಅಂದ್ರೆ ಏನು ರಾತ್ರಿ ಹೊತ್ತಿನಲ್ಲಿ ಹಗಲೊತ್ತು ಹೊತ್ತಿನಲ್ಲಿ ನಮ್ಮ ಬೆಳೆಯ ರಕ್ಷಣೆಗಾಗಿ ಹಗಲೊತ್ತು ನೋಡಿದ್ರೆ ಕೋತಿಗಳ ಕಾಟ, ರಾತ್ರಿ ಏನು ಹಂದಿಗಳು ಅವು ಸ ಹಲವಾರು ಪ್ರಾಣಿಗಳ ಕಾಟ ಜಾಸ್ತಿ ಆಗೋದ್ರಿಂದ ನಾವೇನು ಮಾಡೀವಿ, ಸಂತೆಗಳಲ್ಲಿ ಹೋಗಿ ಸೀರೆಗಳು ಸಿಗ್ತಾವೆ, ಅವು ಸೀರೆಗಳು ತಂದು ಹೊಲ ಸುತ್ತ ಹೊಲದ ಸುತ್ತಮುತ್ತ ಏನೋ ರಕ್ಷಣೆಗಾಗಿ ಸೀರೆಗಳು ಕಟ್ಟಿದ್ದೀವಿ. ಅವು ಸೀರೆಗಳೇನು ಪುಣ್ಯ ಕೊಡಲ್ಲ ಅವರು. ಅವು ಒಂದು ಬೆಲೆ ಅಂತ ಇದಾದ ಅದಕ್ಕೆ ಐವತ್ತು ನೂರು ರೂಪಾಯಿ ಕೊಟ್ಟು ಕೇಸಿ ಒಂದೊಂದು ಸೀರೆ ಕೊಟ್ಟು ಕೇಸಿ ಹಳೆ ಸೀರೆಗಳನ್ನ ತಂದು ಕೇಸಿ ನಾವು ಹೊಲದಲ್ಲಿ ಕಟ್ತೀವಿ. ನಮ್ಮ ರಕ್ಷ
ಬರ್ತಾ ಯಾದಗಿರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಯರಗೋಳ್ಳಿಂದ ಹಿಡಿದು ಗುರುಮಿಟ್ಕಲ್ಗೆ ಹೋಗ್ತಕ್ಕಂಥ ಈ ಗುಡ್ಡಗಾಡದ ಪ್ರದೇಶದ ಕೆಳಭಾಗದಾಗಿರ್ತಕ್ಕಂಥ ರೈತರು ಏನದಂದರೆ ಸಾಕಷ್ಟು ಕಾಡಂದಿಗಳ ಹಾವಳಿಯಿಂದ, ಕಾಡಂದಿ ಮತ್ತು ಮಂಗ ಮಂಗಗಳ ಹಾವಳಿಯಿಂದ ಏನದಂದ್ರೆ ಅವರು ಸೋಲಾರ್ ಹಾಕಿದ್ರೆ ಸೋಲಾರ್ ಕೂಡ ತಡೆದೆ ಬಂದು ಈ ಶೇಂಗಾ ಬೆಳೆ ಆಗಲಿ ಇನ್ನಿತರ ಬೆಳೆಗಳನ್ನೆಲ್ಲ ನಾಶ ಮಾಡ್ತಕ್ಕಂಥ ಕೆಲಸ ಮಾಡ್ಲಾಕತ್ತಾವ. ಹಂಗಾಗಿ ಅವ್ರು ಏನು ಮಾಡ್ರ, ಈಗ ಸೀರೆ ಬಟ್ಟೆ ಕಟ್ಟರೆ ಅನುಕೂಲ ಆತಂತಕ್ಕಂಥ ಸುಮಾರು ಎಕರೆಗಟ್ಟಲೆ ಹೊಲಕ್ಕೆ ಏನದ ಸೀರೆಗಳು ನಾರಾಯಣಪೇಟೆ ಇಲ್ಲ ಗುರುಮಿಟ್ಕಲ್ ಹೋಗಿ ಸೀರೆಗಳು ತಂದು ಕೇಸಿ ಎಲ್ಲ ಕಡೆ ಬಾರ್ಡ್ರಿಗೆ ಸೀರೆಗಳನ್ನು ಕಟ್ತಕ್ಕಂಥ ವ್ಯವಸ್ಥೆ ಮಾಡ್ಯಾರ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವ್ರಿಗೆ ಏನೋ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.
ಕಾಡು ಹಂದಿ ದಾಳಿಗೆ ಸೀರೆ ಮೊರೆ ಹೋಗಿದ್ದಾರೆ ಯಾದಗಿರಿಯ ರೈತರು. ಪ್ರಾಣಿಗಳ ಉಪಟಳಕ್ಕೆ ಜಮೀನಿನ ಸುತ್ತ ಸೀರೆ ಕಟ್ಟಿದ್ದಾರೆ. ಯಾದಗಿರಿಯಾದ್ಯಂತ ಜಮೀನು ರಕ್ಷಣೆಗೆ ಅನ್ನದಾತರು ನಿಂತಿದ್ದಾರೆ. ಕೃಷಿಗೆ ಹಣ ವೆಚ್ಚ ಮಾಡೋದ್ರ ಜೊತೆಗೆ ಸೀರೆಗಳಿಗೂ ಕೂಡ ಹಣವನ್ನ ವೆಚ್ಚ ಮಾಡುವ ಪರಿಸ್ಥಿತಿ ಬಂದಿದೆ. ನೆರವು ಕೋರಿ ಜಿಲ್ಲಾಡಳಿತ, ಅರಣ್ಯ ಇಲಾಖೆಗೆ ರೈತರು ಮನವಿ ಮಾಡಿದ್ದಾರೆ. ಆದ್ರೆ ಯಾವುದೇ ಮನವಿಗೂ ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು. ಜಮೀನಿನ ಸುತ್ತ ಕಾಡು ಹಂದಿಗಳು ಬರಬಾರದು, ಕಾಡು ಪ್ರಾಣಿಗಳು ಬರಬಾರದು ಅಂತ ಸೀರೆ ಕಟ್ತಾ ಇದ್ದಾರೆ.
ಈಗ ನಮ್ಮ ಹೊಲದಲ್ಲಿ ಏನಪ್ಪ ಅಂದ್ರೆ ಏನು ರಾತ್ರಿ ಹೊತ್ತಿನಲ್ಲಿ ಹಗಲೊತ್ತು ಹೊತ್ತಿನಲ್ಲಿ ನಮ್ಮ ಬೆಳೆಯ ರಕ್ಷಣೆಗಾಗಿ ಹಗಲೊತ್ತು ನೋಡಿದ್ರೆ ಕೋತಿಗಳ ಕಾಟ, ರಾತ್ರಿ ಏನು ಹಂದಿಗಳು ಅವು ಸ ಹಲವಾರು ಪ್ರಾಣಿಗಳ ಕಾಟ ಜಾಸ್ತಿ ಆಗೋದ್ರಿಂದ ನಾವೇನು ಮಾಡೀವಿ, ಸಂತೆಗಳಲ್ಲಿ ಹೋಗಿ ಸೀರೆಗಳು ಸಿಗ್ತಾವೆ, ಅವು ಸೀರೆಗಳು ತಂದು ಹೊಲ ಸುತ್ತ ಹೊಲದ ಸುತ್ತಮುತ್ತ ಏನೋ ರಕ್ಷಣೆಗಾಗಿ ಸೀರೆಗಳು ಕಟ್ಟಿದ್ದೀವಿ. ಅವು ಸೀರೆಗಳೇನು ಪುಣ್ಯ ಕೊಡಲ್ಲ ಅವರು. ಅವು ಒಂದು ಬೆಲೆ ಅಂತ ಇದಾದ ಅದಕ್ಕೆ ಐವತ್ತು ನೂರು ರೂಪಾಯಿ ಕೊಟ್ಟು ಕೇಸಿ ಒಂದೊಂದು ಸೀರೆ ಕೊಟ್ಟು ಕೇಸಿ ಹಳೆ ಸೀರೆಗಳನ್ನ ತಂದು ಕೇಸಿ ನಾವು ಹೊಲದಲ್ಲಿ ಕಟ್ತೀವಿ. ನಮ್ಮ ರಕ್ಷ.
ಬರ್ತಾ ಯಾದಗಿರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಯರಗೋಳ್ಳಿಂದ ಹಿಡಿದು ಗುರುಮಿಟ್ಕಲ್ಗೆ ಹೋಗ್ತಕ್ಕಂಥ ಈ ಗುಡ್ಡಗಾಡದ ಪ್ರದೇಶದ ಕೆಳಭಾಗದಾಗಿರ್ತಕ್ಕಂಥ ರೈತರು ಏನದಂದರೆ ಸಾಕಷ್ಟು ಕಾಡಂದಿಗಳ ಹಾವಳಿಯಿಂದ, ಕಾಡಂದಿ ಮತ್ತು ಮಂಗ ಮಂಗಗಳ ಹಾವಳಿಯಿಂದ ಏನದಂದ್ರೆ ಅವರು ಸೋಲಾರ್ ಹಾಕಿದ್ರೆ ಸೋಲಾರ್ ಕೂಡ ತಡೆದೆ ಬಂದು ಈ ಶೇಂಗಾ ಬೆಳೆ ಆಗಲಿ ಇನ್ನಿತರ ಬೆಳೆಗಳನ್ನೆಲ್ಲ ನಾಶ ಮಾಡ್ತಕ್ಕಂಥ ಕೆಲಸ ಮಾಡ್ಲಾಕತ್ತಾವ. ಹಂಗಾಗಿ ಅವ್ರು ಏನು ಮಾಡ್ಯಾರ, ಈಗ ಸೀರೆ ಬಟ್ಟೆ ಕಟ್ಟರೆ ಅನುಕೂಲ ಆತಂತಕ್ಕಂಥ ಸುಮಾರು ಎಕರೆಗಟ್ಟಲೆ ಹೊಲಕ್ಕೆ ಏನದ ಸೀರೆಗಳು ನಾರಾಯಣಪೇಟೆ ಇಲ್ಲ ಗುರುಮಿಟ್ಕಲ್ ಹೋಗಿ ಸೀರೆಗಳು ತಂದು ಕೇಸಿ ಎಲ್ಲ ಕಡೆ ಬಾರ್ಡ್ರಿಗೆ ಸೀರೆಗಳನ್ನು ಕಟ್ತಕ್ಕಂಥ ವ್ಯವಸ್ಥೆ ಮಾಡ್ಯಾರ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವ್ರಿಗೆ ಏನೋ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.